ಇವರೆಲ್ಲ ಕಾಲೇಜ್ ಹುಡುಗರೇನಲ್ಲ, ಆಕ್ರಿ ನಾಲ್ಕರು ಈಗ ಹುಡುಗಿಯರಾಗಲಿ ಹುಡುಗರಾಗಲಿ.
ಹ್ಮ್. ಹ್ಮ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಮತ್ತ ಅವ್ರಿಗೆ ಏನ ಇಂಟ್ರೆಸ್ಟ್ ಇರ್ತದ, ಒಬ್ರಿಗೆ ಈಗ ಬೇರೆ ಇಂಟ್ರೆಸ್ಟ್ ಇತ್ತಂದ್ರ ಅವ್ರ ಏನ್ ಮಾಡ್ತಾರ ಸರ್?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೊದಲೇ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಒಳ್ಳೇದಾಗ್ತದ.
ಅರ್ಥ ಆಗಲ್ರಿ.
ಆ? ಬ್ಯಾಡಂತ್ರಿ, ಆಯ್ತು.
और अभी तो रुको, क्लाइमैक्स अभी बाकी है।
ಹಾಯ್, ಹಲೋ, ನಮಸ್ಕಾರ ನಮಸ್ಕಾರ. ಭಾಳ ವಿಡಿಯೋಗಳು ಮಾಡ್ತಿದ್ದಾನೆ ಆಕ್ಚುಲಿ, ಬಟ್ ಈಗ ಒಂದು ಡಿಫ್ರೆಂಟ್ ಕಂಟೆಂಟ್ ಜೊತೆ ಬಂದಿದ. ಯಾಕಂದ್ರೆ ಇವತ್ತಿನ ನಾಳೆ ಜಗತ್ನಾಗ ಭಾಳ ಪ್ರಾಬ್ಲಮ್ಗಳು ಆಗತ್ತವ. ಸೊ ಅದು ಪ್ರಾಬ್ಲಮ್ ಇಟ್ಕೊಂಡು ಜನರ ಅಭಿಪ್ರಾಯ ಏನದ ಅಂತ. ಸೊ ಅದ್ರಾಗೆಲ್ಲ ಒಂದು ಪ್ರಾಬ್ಲಮ್, ಇವತ್ತಿನ ನಾಳೆ ಭಾಳ ಜನ ಮದ್ವೆ ಆಗತ್ತಾರ. ಸೊ ಒಂದ್ ಆರ್ ತಿಂಗಳೆಲ್ಲ ಸಂಸಾರ ಏನೋ ಮಾಡ ಹಂಗ ಹಿಂಗ ನಡ್ದ ಟುಕು ಟುಕು, ಅದ್ರ ಆಗಿಮೇಲೆಲ್ಲ ಎಲ್ಲರೂ ಡೈವರ್ಸ್ ಆಗ್ತಾರ. ಸೊ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದು ಕಾನ್ಸೆಪ್ಟ್ ಮೇಲೆ ನಮ್ ಪರಂಪರೆ, ನಮ್ ಇತಿಹಾಸ, ನಮ್ ಹಿಂದಿನ ಜನರೊಳಗ ಒಂದು ಅಭಿಪ್ರಾಯ ಏನದ ಅಂತ ಅದು ತಿಳ್ಕೊಂಬ ಬರ್ರಿ. ಇಲ್ಲೊಬ್ಬರು ಕುಂತಾರ ಆಕ್ಚುಲಿ, ಅವ್ರ ಸಂಗಟ್ ಮಾತಾಡಮಿ ಬಾಯ್ ಕಡೆ. ಇವತ್ತ ನಾಳ ಬಹಳ ಜನ ಲಗ್ಗುಣ ಆಗತ್ತಾರ. ಆಗಿಮೇಲೆ ಒಂದ್ ಎಂಟತ್ ತಿಂಗಳ ಇರ್ತಾರ, ಆಮೇಲೆ ಮತ್ತೇನ್ ಮಾಡ್ತಾರ, ಡೈವರ್ಸು ಅದೆಲ್ಲ ಆತಾರ. ಅದ್ರ ಬಗ್ಗೆ ನಿಮ್ ಅಭಿಪ್ರಾಯ ಏನದ?
ನೋಡ್ರಿ, ಈಗ ಲಗ್ನ ಆಗ್ತಾರ.
ಹ್ಮ್.
ಆದ್ರ ಈ ಸಣ್ಣವ್ರು ಇರ್ಲಕ್ಕೆ ಏನಪ್ಪ ಅಂತಂದ್ರ ಸರಿ ಕುಡ್ಲಾಕ್ತಾರ ಸಣ್ಣವ್ರು ಇರ್ಲಕ್ಕೆ.
ಹ್ಮ್. ಹ್ಮ್.
ಆದ್ರ ಅವ್ರ ಬರ್ಲಿ ಏನಪ್ಪ ಅಂತಂದ್ರ ಹೆಣ್ಮಕ್ಳಿಗೆ ಏನಪ್ಪ ಅಂದ್ರ ಆ, ಸಂಭೋಗ ಮಾಡ ಮಾಡಕ್ಕೆ ಏನಪ್ಪ ಅಂದ್ರೆ ತಾಕತ್ತಿರಲ್ದು.
ಹ್ಮ್.
ಅವಾಗ ಏನಪ್ಪ ಅಂದ್ರೆ ಹೆಣ್ಮಗಳು
ಹ್ಮ್.
ಆ, ನಿನ್ನ ಮ್ಯಾಲೆ ಏನಪ್ಪ ಪ್ರೀತಿ ಭಾವನೆ ಇರಲ್ಲ, ಕಮ್ಮ ಆಗ್ತಾ ಬರ್ತದೆ.
ಕಮ್ಮ ಆಗತ್ತದ ಇಲ್ಲ, ಹಾ.
ಆದ್ರೆ ಏನಪ್ಪ ಅಂದ್ರೆ ಒಬ್ರಿಗೊಬ್ರು ಜಗಳ ಆಡಿ Divorce ತೋತಾರ, ಹೋಗ್ತಾರ, ಅಲಾಗ ಆಗ್ತಾರೆ.
ಹಾ. ಹಾ. ಅಲಾಗ ಅಲಾಗ.
ಇವರೆಲ್ಲ ಕಾಲೇಜ್ ಹುಡುಗರೇನಲ್ಲ, ಆಕ್ರಿ ನಾಲ್ಕರು ಈಗ ಹುಡುಗಿಯರಾಗಲಿ ಹುಡುಗರಾಗಲಿ ಅಗ್ದಿ ಇವ್ರೇನು ಸಾಲಿ ಕಲಿಯಪ್ಲೆ ಮೂಮೆಂಟ್ ಇಲ್ಲ ಸರ್.
ಹ್ಮ್. ಹ್ಮ್. ಹ್ಮ್.
ನಾ ಆಕ್ಚುಲಿ ಹೇಳ್ತೀನಿ.
ಹಾ.
ಆ ಎಜುಕೇಟೆಡ್ ಏನು ಇವರು ಸಾಲಿ ಕಲ್ತಿ ಏನಾರ ಒಂದು ಡಿಗ್ರಿ ಮಾಡಿ ಯಾವ್ದಾರ ಒಂದು ನೌಕರಿ ಹೋಗ್ಬೇಕಂತೇಳಿ ಅವ್ರ ಪ್ರೇಯರ್ ಇಲ್ಲ.
ಹಾ.
ಹಾ, ಇದು ಆಕ್ಚುಲಿ ಅಂತಲ್ಲ, ಇವರು ಲವ್ ಮಾಡೋದು ಅದು ಮಾಡೋದು ಆಕ್ಚುಲಿ ಏನ್ ಮಾಡ್ತಾರ, ಕಾಲೇಜ್ಗೆ ಹೋಗ್ಬೇಕಂತೇಳಿ ಅವ್ರ ಅಭಿಪ್ರಾಯ ಇಲ್ಲ.
ಹಾ. ಹಾ, ಅದ್ರ ಸಂಬಂಧ ಇವೆಲ್ಲ ಆಗತ್ತವಂತ್ರಿ.
ಅಯ್ಯೋ ಎಲ್ಲ ಆಗತ್ತ.
ಹಾ.
ಇವೆಲ್ಲ ಬಂದ್ ಕಡೆಯಿಂದ ಆಗ್ಲತ್ತಾವ.
ಮೊಬೈಲ್ ಎಲ್ಲ ಬಂದ್ ಕಡೆಯಿಂದ ಆಗತ್ತ. ಕರೆಕ್ಟ್ ನೋಡ್ರಿ, ಬಾಳ ಬಡಿಯ ನೀವು.
ಅಲ್ಟಿ
ಇವ್- ಇಲ್ಲ, ಮೊಬೈಲ್ ದಿಂದ ರೀ ಇವೆಲ್ಲ.
ಹಾ.
ಆಕ್ಚುಲಿ ಹರೊಬ್ಬರು ಹುಡುಗರು ಬಲ್ಲಿ, ಹುಡುಗಿಯರ ಬಲ್ಲಿ, ಆಕ್ಚುಲಿ ಇವ್ರ ಬಲ್ಲಿ ಎಂತ ಎಂತ ಮೊಬೈಲ್ ಗೊತ್ತಿಲ್ಲ ನಿಮ್ಗೆ.
ಹಾ. ಹಾ. ಕರೆ ಕರೆ, ಬಾಳ ದೊಡ್ಡ ದೊಡ್ಡ ಮೊಬೈಲ್ಗಳು ಅವ.
ದೊಡ್ಡ ದೊಡ್ಡ ಮೊಬೈಲ್.
ಹಾ.
ಇಲ್ಲ, ನಮ್ಮ ಹತ್ರ ಇಲ್ಲ.
ಹಾ.
ಬಟ್ ನಮ್ಮಲ್ಲಿ ಅವರವ್ರ ಸುಮ್ಮ ಸಿಂಪಲ್ ಮೊಬೈಲ್ ಇದ್ರಿ.
ಹಾ, ಬಾ ದೊಡ್ಡ ದೊಡ್ಡ ಮೊಬೈಲ್.
ಅವ್ರ ಬಳಿ ಹೈ ಮೊಬೈಲ್.
ಹಾ,
ಅದ್ರ ಸಲಕ್ಕೆ ಇವ್ರ ಅಂತ ಏನ್ ಬಿ ಮಾಡ್ಬೋದು.
ಹೌದು.
ಹಾ, Divorce ಯಾಕಾಗಲ್ರಿ?
ಈಗ ಶೂಟ್ ಮಾಡಂ ಬರ್ರಿ. ಇನ್ನ ಇನ್ನ ಯಾರೇ ರೆಸ್ಪಾಂಡ್ ಕೊಡ್ತಾರಂತ ಬರ್ರಿ. ಅವರೇ ಫ್ರೀ ಇದ್ರಿ ಒಂದ್ ಎರಡೇ ಮಿನಿಟ್. ಇವತ್ತ ನಾಳೆ ಎಲ್ಲರೂ ಲಗುಣ ಆಗತ್ತಾರ. ಆಗಿಮೇಲೆ ಒಂದ್ ಎಂಟು ತಿಂಗಳ ಆರಾಮ್ಸೆ ಇದ್ದಿ ಆಮೇಲೆ ಏನ್ ಮಾಡ್ಕೋತಾರ, ಡೈವರ್ಸ್ ಅಂತ ಅದು ಮಾಡ್ಕೋತಾರ. ಅದ್ರ ಬಗ್ಗೆ ನಿಮ್ ಅಭಿಪ್ರಾಯ ಏನದ?
ನಮಗದು ಅರ್ಥ ಆಗಲ್ರಿ.
ಆ ಬ್ಯಾಡಂತ್ರಿ.
ನಮ್ಗೇನ್.
ಆಯ್ತು ಅವ್ರ,
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ?
ಆಯ್ತು, thank you thank you. ಬಾ ಬಾ ಬಾ, ಇನ್ನ ಸಿಗ್ತಾರ ಬಾ ಬಾ ಜನ ನೋಡಮ್. ಹರೀಶ್ ನಿಂತನ್. ಓ ಹರೀಶ್ ಅವರೇ ನಮಸ್ಕಾರ, ಹೆಂಗಿದ್ರಿ? ಆರಾಮಿದ್ರಿ? ಮತ್ತೇನಿದ್ರಿ
ಆರಾಮ.
ಕೇಳಮಂತ್ರಿ ಈಗ ಒಂದ್ ಕ್ವಶನ್ ಅದ ಸಿಂಪಲ್ ಆಗಿ.
ಏನು ಏನು
ಇವತ್ತ ನಾಳ ಬಹಳ ಜನ ಲಗ್ನ ಆಗ್ತಾರ. ಲಗ್ನ ಆಗಿಮೇಲ ಒಂದ್ ಎಂಟ ತಿಂಗಳು ಆರಾಮ್ ಫಸ್ಟ್ ಕ್ಲಾಸ್ ಇರ್ತಾರ, ಬಡಿಯೇ ಇರ್ತಾರ. ಆಮೇಲೆ ಏನ್ ಮಾಡ್ತಾರ, ಡೈವರ್ಸ್ ಅಂತ ಅದು ಮಾಡ್ಕೋತಾರ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದ?
ಹುಡುಗಿ ಸರಿಯಾಗಿರ್ಬೇಕು. ಹುಡುಗಿ ಸರಿಯಾಗಿದ್ರ, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಡೈವರ್ಸ್ ಅದು ಏನ್ ಭೀ ಆಗಲ್ಲ ಇಬ್ಬರು ನಡುವೆ.
ಹಾ, ಓಕೆ.
ಒಳ್ಳೇದಾಗಿರ್ಬೇಕು, ಗಂಡ ಭೀ ಚಂದ ಇರ್ಬೇಕು, ಹುಡುಗಿ ಭೀ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾ ಹೋಗ್ಬೇಕು ಇಬ್ಬರು.
ಹ್ಮ್ Thank you. ನಮ್ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇದ್ದಂಗ, ಯಾರು ಆನ್ಸರ್ ಮಾಡ್ತಾರ ಅವರಿಗೆಲ್ಲ. ಆಂಟಿ ಮತ್ತೇನಂತಾರೆ, ನೀವು ಫ್ರೀ ಇದ್ರಿ ಒಂದ್ ಎಡ್ಡೆ ಮಾತಾಡ್ತೀನಿ ನಿಮ್ ಸಂಗಟ. ನಿಮ್ಮ ಮನೆಯಾರ? ಹಾ, ನೀವೇ ಬೇಕಾಗಿರಿ ನಮ್ಗೆ ಆಕ್ಚುಲಿ. ಇಲ್ಲಿ ನೋಡ್ರಿ, ಹಿಂದಿ ಬರ್ತಾರ ನಮ್ಗೆ, ಹಿಂದಿ ಹಿಂದಿ ಬರಲ್ರಿ. ಅವರೇ ಫ್ರೀ ಇದ್ರಿ ಒಂದ್ ಎಡ್ಡೆ ಮಿನಿಟ್ ನಿಮ್ ಟೈಮ್.
ಹೇಳ್ರಿ.
ಏನಂದ್ರ ಇವತ್ತ ನಾಳ ಆಕ್ಚುಲಿ ಇಲ್ಲ ಏನಾಗತ್ತದಂದ್ರ ಲಗ್ಗುಣ ಎಂಬ ವಿಚಾರದಾಗ ಎಂಟ ತಿಂಗಳು ಮಸ್ತ್ ಇರ್ತಾರ ಗಂಡ ಹೆಂಡತಿ.
ಹಾ ಹಾ ಹಾ
ಆಮೇಲೆ ಏನಾಗತ್ತವ ಪ್ರಾಬ್ಲಮ್ ಏನಾಗತ್ತದ ಏನಿಲ್ಲ ಅಂತ ಗೊತ್ತಿಲ್ಲ ಯಾರಿಗ್ ಬಿ.
ಹಾ
ಬಟ್ ಆಮೇಲೆ ಎಲ್ಲೋರ್ಲ ಡೈವರ್ಸ್ ಮಾಡ್ಕೋತೀವಿ ಡೈವರ್ಸ್. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದ ಅಂತ?
ಹ್ಮ್ ನಮ್ಮ ಅಭಿಪ್ರಾಯನ ಹಂಗ ಆಗ್ಬಾರ್ದು ಅಂಬದದ್ರಿ ಸರ್.
ಹಂಗ ಆಗ್ಬಾರ್ದು. ಯಾಕೆ ಆಗ್ಬಾರ್ದು? ಅವ್ರೆಲ್ಲ ಯಾಕೆ ಹಿಂಗ ಆಗತ್ತಾರ?
ಮತ್ತ ಅವ್ರಿಗೆ ಏನ ಇಂಟ್ರೆಸ್ಟ್ ಇರ್ತದ, ಒಬ್ರಿಗೆ ಈಗ ಬೇರೆ ಇಂಟ್ರೆಸ್ಟ್ ಇತ್ತಂದ್ರ ಅವ್ರ ಏನ್ ಮಾಡ್ತಾರ ಸರ್?
ಮತ್ ತಪ್ಪದಲ್ಲ ಅದು ಆಕ್ಚುಲಿ.
ಹಾ, ಅದು ತಪ್ಪದ. ಮತ್ತ ಅವ್ರ ಮಾಡೋದ್ ತಪ್ಪದಲ್ಲ ರೀ.
ಅವ್ರಿಗೆ ನೀವ್ ಹೇಳ್ರಿ ಹೆಂಗ್ ಇರ್ಬೇಕ್ ಜೀವನದಾಗ, ಹೆಂಗ್ ಇದ್ರ ಹೆಂಗ್ ಇರ್ತದ. ಯಾಕಂದ್ರ ಮುಂಚೆ ಹೊಸ ಮಂದಿ ಎಲ್ಲ ರೀ ಮಸ್ತ್ ಇರ್ತಾರ ಗಂಡ ಹೆಂಡತಿ.
ಹ್ಮ್ ಈಗ ಹಂಗ ಆಗ್ಲತ್ತ ಈಗ ಹಂಗ ಆಗ್ಲತ್ತವಲ್ಲ ರೀ, ಏನ್ ಮಾಡವಿ?
ಈಗ ಯಾಕ ಆಗತ್ತದ ಹಂಗ? ಅದೇ ಯಾಕ?
ಅದು ಯಾ ಆಗಿಂದ ಬೇರೆ ಆಯ್ತು, ಈಗಿಂದ ಸಜೆಷನ್ ಬೇರೆ ಅದ ರೀ. ನಿನ್ ತಲೆಗ ಏನೋ ತುಂಬ್ಯದ ಖೂನ್ ಅದ ರೀ.
ಆ ಮಂದಿ ತಲೆ ಫೋನ್ ತುಂಬೇದ ಆಕ್ಚುಲಿ.
ಹಾ ಮತ್
ಆ ಫೋನ್ ಲಿಂದ ಆಗತ್ತದ ಎಲ್ಲಾಮೆ. Thank you thank you thank you. ಏ ಮಗ, ಅಂದ್ರೆ ಫುಲ್ ಎಂಟರ್ಟೈನ್ಮೆಂಟ್ ಆಗತ್ತದ. ಏನ್ರ ಒಂದು ಟೈಮ್ ಆಕ್ಟಿವಿಟಿ ಬೇಕಂತಲ್ಲ ಇದು ಮಾತಿನ ಸ್ಟಾರ್ಟಿಂಗ್. ಸಮಸ್ಯೆ ಅದ ಆಕ್ಚುಲಿ ದೊಡ್ಡದು. ಅಂದ್ರೆ ಹೆಂಗೈತೆ ಗೊತ್ತ್ರಿ, ಇದ್ರಲಿಂದ ಇದ್ರಲಿಂದ ಒಂದ್ ಸ್ವಲ್ಪ ಜೀವನಗಳೆಲ್ಲ ಚೇಂಜು ಆಗ್ಬೋದು. ಅದ್ರ ಸಂಬಂಧ ಏನೋ ಒಂದು ನಿಮ್ ಮಕ್ಕಳಿಗೆ ಕೊಡ್ರ ಚಲೋ ಅನಸ್ತದ.
ಹಾ ಸರ್.
ಸರಿ, ಇವತ್ತ ನಾಳ ಜನ ಏನ್ ಮಾತಾಡ್ರಿ, ಲಗುಣ ಆಗತ್ತಾರ.
ಹೌದ್ರಿ,
ಓಕೆ, ಬಹಳ ಚಲೋ ಇರ್ತಾರ ಒಂದ್ ಎಂಟ ತಿಂಗಳು.
ಹೌದು.
ಆಮೇಲೆ ಏನಾಗತ್ತದ, divorce ಮಾಡ್ಕೋತಾರ.
Divorce divorce ಹೌದು.
ಅದ್ರ ಬಗ್ಗೆ ನಿಮ್ ಅಭಿಪ್ರಾಯ ಏನದ?
ಮೊದಲೇ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಒಳ್ಳೇದಾಗ್ತದ.
ಹ್ಮ್
ಆದಷ್ಟು ಮಟ್ಟಿಗೆ ಡೈವರ್ಸ್ ಮಾಡೋದು ಭಾಳ ತಪ್ಪದ.
ಹ್ಮ್ ಅದ್ರ ಬ- ಈಗ ಅದನ್ನ ನಾವೆಲ್ಲ ಹಿಂಗ ಆಗತ್ತ ಅಂದ್ರೆ ಇದನ್ನ ನಾವ್ ಹೆಂಗ್ ಮಾಡ್ಕೊಂಡಲ್ಲ ಸರಿ ಮಾಡ್ಕೋಬೇಕು.
ನಮಗೆ ಹಿಂಗ ಹಾ ಹಾ ಆದಷ್ಟು ಮಟ್ಟಿಗೆ ಹೊಂದಾಣಿಕೆ ಮಾಡ್ಕೋಬೇಕು.
ಹಾ
ಒಬ್ರದೊಬ್ರು ಹೊಂದಾಣಿಕೆ, ಒಬ್ರು ಯಾರೋ ಒಬ್ರು ದೊಡ್ಡ ಮನಸ್ಸು ಮಾಡಕ್ ಅದ್ರಲ್ಲಿ.
ಹಾ
ಈಗ ಆಲ್ರೆಡಿ ಮೊನ್ನೊಂದು ನಮ್ಮ ಫ್ರೆಂಡ್ಶಿಪ್ ಹಿಂಗೆ ಆಗಿತ್ತು.
ಓಕೆ
ಅವ್ರು ಏನಂದ್ರೆ ತಲೆ ಬಗ್ಗಿಸ್ ಬಂದೀವಿ ನಾವು. ಐವತ್ತು ಜನ ಇದ್ದೀವಿ, ಐವತ್ತು ಜನ ಹಿಂಗೆ ಸಮಸ್ಯೆ ಒಟ್ಟು ತಪ್ಪು ನಮ್ಗೆ ಹೇಳ್ತಿರು, ಆಯ್ತಪ್ಪ ನಮ್ದೇ ತಪ್ಪ ಅಂತ ಕೈ ಜೋಡಿಸಿ ಬಂದೀವಿ.
ಹಾ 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 ಹಾ
ಮತ್ತೆ ಈಗ ಅವ್ರಿಗೆ ಬಿಟ್ಟು ವಿಷಯ ಏನ್ ಮಾಡ್ತಾರೆ ಗೊತ್ತಿಲ್ಲ.
ಹಾ ಹಾ ಹಾ
ಹಾ, ಅವ್ರು ರೆಡಿನೇರ ಡೈವರ್ಸ್ ಕೊಡಾಕ ನಾವು ಬೇಡ ಅಂತೀವಿ. ಆದಷ್ಟು ಮಟ್ಟಿಗೆ ಡೈವರ್ಸ್ ಕೂಡ ತಪ್ಪು ನಮ್ಮ ಪ್ರಕಾರ.
ಕರೆಕ್ಟ್ ಕರೆಕ್ಟ್
ಮೊದಲೇ ಮಾಡಾಗೆ ಕರೆಕ್ಟಾಗಿ ಮಾಡಿದ್ರೆ ಏನು ಅನ್ಸಲ್ಲ ಅಂತ.
ಹಾ ಮದಿ ಅಂದಿ ಮೇಲೆ ಹೆಂಗಿರ್ತದೆ ಗೊತ್ತ್ರಿ?
ನೀವೇನಂತೀರಿ ಅದಕ್ಕೆ?
ಮದಿ ಅಂದಿ ಮೇಲೆ ಅವ್ರ ಮಾತಿಗೆ ನೀವು ಹೂ ಅನ್ಬೇಕು, ನಿಮ್ ಮಾತಿಗೆ ಅವ್ರು ಅನ್ಬೇಕು.
ಹಾ ಹೌದೌದು.
ಅದ್ರಾಗಲ್ಲ ನಾ ಮ್ಯಾಲ ನೀ ಕೆಳಗ ಅಂತ ತಿಳ್ಕೊರಿ, ಅವ್ರ ಮ್ಯಾಲ ಹೋಗ್ತಾರ, ನೀವು ಕೆಳಗಿರ್ತಾರೆ.
ಹಾ ಹಾ ಹೌದು.
ಇಟದ ಜೀವನ.
ಹಾ, ಧನ್ಯವಾದ.
ನೋಡ್ರಿ, ಈಗಿನ ಜನ್ರೇಷನ್ನೇ ವಿಚಿತ್ರ ಅದ.
ಹಾ
ಕಂಪ್ಯೂಟರ್ ಸಿಸ್ಟಮ್ದಾಗ ಕಂಪ್ಯೂಟರ್ದಾಗ ಇವತ್ತೊಂದ್ ಗಂಡ ನಾಳೆಗ್ ಒಂದ್ ಒಂದ್ ಗಂಡ ಅಂಬರಿಗೆ ಯಾರೇನ್ ಮಾಡ್ಲಕ್ಕಾಗಲ್ಲ.
ಹ್ಮ್ ಕರೆ ಹ್ಮ್
ಮ ಇವತ್ತೊಂದ್ ಹೆಂಡತಿ ನಾಳೆಗ್ ಒಂದ್ ಹೆಂಡತಿ ಅಂಬರಿಗೆ ಯಾರೇನು ಮಾಡ್ಲಕ್ಕಾಗಲ್ಲ.
ಬರಲ್ಲ.
ಅವ್ರವ್ರ ಕರ್ಮ ಅವ್ರ ಸತ್ಸಂಗದಾಗ ತಾಯಿ ತಂದೆ ಕೂಡಲ್ಲ, ಮಕ್ಕಳಿಗೆ ಸತ್ಸಂಗ ಸಿಗಲ್ಲ.
ಹಾ ಕರೆ
ಏನ್ರಿ, ತಾಯಿ ತಂದೆನೇ ಭಜನ್ ಕೀರ್ತನ್ ಮಾಡಲ್ಲ, ಮಕ್ಕಳು ಏನದ ಚೈನಿ ಮಾಡ್ಕೋತ ಓಡಾಡ್ತೀರಿ.
ಕರೆ ಕರೆ ಹಾ
ಯಾವ ದುಡ್ಡು ಎಲ್ಲ ಮುಂಜಾತ್ರಿ ಅವ್ದೇರೆಲ್ಲ ಸದಿ ಕಳ್ದಿದ್ದು ರೊಕ್ಕ ತಗೊಂಡ್ ಮಜಾ ಮಾಡ್ತೀರಿ, ಗುಟ್ಕ ತಿಂತೀರಿ, ಪಟ್ಕ ಹೊಡಿತೀರಿ.
ಕರೆ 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 ಭಾಳ ಕರೆ.
ಏನ್ರಿ, ಮೈನತೆ ಗೊತ್ತಿಲ್ಲ.
ಹಾ
ಯಾರ್ ಮೈನತ್ ಮಾಡ್ತಾರ ದುಡ್ಡಿನ ಬೆಲೆ ಗೊತ್ತದ, ಯಾರ್ ಅನ್ನ ಕಾಣಲ್ಲ ಅವ್ರಿಗೆ ಅನ್ನದ ಬೆಲೆ ಗೊತ್ತದ.
ಹೌದು
ಇವ್ರಿಗೇನ್ ಗೊತ್ತದ? ಈಗಿನವ್ರಿಗೆ ಯಾರಿಗೂನು ಗೊತ್ತಿಲ್ಲ. ಸರಿನಾ ತಪ್ಪ?
ಕರೆ ಅದ ನೀವು ಭಾಳ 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 ಕರೆ ಅದ.
ತಪ್ಪಿದ್ರೆ ಯಾರ್ ಕರ್ मेहनत खा न्यामत, रतन को जतन करो, वक़्त के ऊपर खर्च करो, तंग खाना लेकिन मंग नहीं खाना, मेहनत करो अच्छा खाओ.
ಹಾ ಕರೆ ಕರೆ ಅಚ್ಚೆ ಸರಿ.
ಕೈ ಕೆಸರಾದ್ರೆ ಬಾಯಿ ಮೊಸರು, ಕೈ ಕೆಸರಾಗಲ್ದೇನೆ ಮೊಸರು ತಿನ್ಬೇಕಂತಾರೆ.
ಬಾಯಿ ಮೊಸರು ಆಯ್ತು ಆಯ್ತಾನ ಆಗಲ್ಲ.
ಎಲ್ಲಿಂದ ಸಿಗ್ತದ?
ಹೌದು.
ಇಲ್ಲ, ಗೊತ್ತಿಲ್ಲ. ಮೈನತ್ ಇಲ್ದೇನೆ ತಿನ್ಲಕ್ ಸಿಗ್ಬೇಕು, ಮೈನತ್ ಇಲ್ದೆ ಹೋಳ್ಗಿ ಸಿಗ್ಬೇಕು, ಮೈನತ್ ಇಲ್ದೇನೆ ಹೆಂಡತಿ ಅನ್ನೋದ ಆತ್ಲಾಕ್ ಉಂಡ ತರ್ಬೇಕು.
ಹ್ಮ್ ಹಂಗೆ ಹೆಂಗಾಯ್ತದ? ಹಂಗೆ ಹೆಂಗಾಯ್ತದ?
ನೀವು ಮೈನತ್ ಮಾಡ್ರಿ, ಹೆಂಡತಿಗ್ ಸಲುರಿ, ಒಳ್ಳೆ ಕರ್ಮದ್ಲಿಂದ ಇಟ್ಕೋರಿ.
ಹಾ
ಹಂಗಿರಲ್ಲ ಅವ್ರು. ಆ ತಾಯಿ ತಂದೆ ಕೊಡ್ತಾರ, ಇದ್ರ ಕೊಡ್ತಾರೇನೋ, ಇಲ್ದ್ರ ಕೊಡಲೇನೋ. ಗಂಡ ಹೆಂಡತಿ ಎಂಬುದು ಒಂದ್ ಜೋಡಿ ಒಂದ್ ದೊಡ್ಡ ಒಂದ್ ನೂರ್ ವರ್ಷದ ಬಾಳ್ವೆ ಇರ್ತದೆ.
ಕರೆ
ನಾವ್ ಅರ್ಥ ಮಾಡ್ಕೊಂಡ್ ನಡದ್ರೆ ಇಲ್ಲ.
ಚಲೋ ಇರ್ತದೆ ಜೀವನ.
ನನ್ ಗಂಡ ನಂಗ್ ರೋಡಿನ ಪಾಲ ಮಾಡ್ಯಾನ ಅಂದ್ರ ಬಿ ನಾ ಅಂಜಿಲ್ಲ.
ಹಾ
ಆರನೇ ಟಿ ಸಿ ಮೇಲೆ ಎಪ್ಪತ್ತೊಂದ್ ಏಜ್ ನಂದು.
ಓಕೆ ಓಕೆ
ಯಾರ್ ಮೈಗಳು ಇರ್ತಾರ ಅವ್ರು ಮಂದಿ ಮನಿ ಹೊಡ್ಕೊತ ಓಡಾಡ್ತಾರ. ಯಾರ್ ಮೈನತ್ ಮಾಡೋರು ಇರ್ತಾರ, ಇನ್ನೊಬ್ರ ಸಂಸಾರಕ್ಕ, ಇನ್ನೊಬ್ರ ಪ್ರಾಪರ್ಟಿಗೆ, ಇನ್ನೊಬ್ರದ್ ಎದಕ್ಕೂ ಆಸೆ ಮಾಡಲ್ಲ.
ಕರೆ
ಯಾರ್ ಆಸೆ ಮಾಡಲ್ಲ ಅವ್ರು ಮೈನತ್ ಮಾಡಿ ಬದುಕ್ತಾರ. ಯಾರ್ ಆಸೆ ಮಾಡ್ತಾರ ದಿನ ಮೈನತ್ ಇಲ್ಲ ತಿನ್ಬೇಕು.
ಕರೆ Thank you thank you thank you ರೀ.
Thank you sir. ಏನದು?
ಮಸ್ತ್ ಚಲೋ ಚಲೋ ಅನ್ನಿಸ್ತಾರೆ. ಹಾ ಹೆಂಗ ಅನ್ನಿಸ್ತು ಹೊಸ ಮಂದಿಗ? ಆಕ್ಚುಲಿ ಗೊತ್ತದ, ಇದು ಆಕ್ಚುಲಿ ಸ್ಟಾರ್ಟ್ ಮಾಡಿದೆ ಅಂದ್ರೆ ಮಂದಿಗಳ ಮಂದಿ ಹೆಂಗ್ ವಿಚಾರ ಮಾಡ್ತಾರ ಅಂದ್ರೆ ಮಂದಿ ತಲೆಗೆ ಏನೇನ್ ಅದಾವ ಅಂದ್ರೆ ಇದು ಸಮಸ್ಯೆ ಅದ, ಒಂದ್ ದೊಡ್ಡ ಸಮಸ್ಯೆ ಅದ. ಇದನ್ನ ನಾವು ಸಾಲ್ವ್ ಅಲ್ಲ ಮಾಡ್ಬೋದು ನಮ್ ಪದ್ಧತಿ ಪ್ರಕಾರ. ಈ ವಿಡಿಯೋನ ನಿಮ್ಗೆ ಹೊಸ ಮಂದಿಗೆ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ. ಈ ವಿಡಿಯೋನ ಪೂರ್ತಿ ನೋಡ್ರಿ, ಇಷ್ಟ ಆದ್ರೂ ಒಂದ್ ನಾಲ್ಕು ಮಂದಿಗೆ ಶೇರ್ ಮಾಡ್ರಿ. ನಮ್ ವಿಡಿಯೋ ನೋಡ್ತಾ ಇರ್ರಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತೆ.